ವಿಶ್ವ ದಾಖಲೆಯನ್ನು ಮಾಡಿದ ಯಶವಂತ್. ಮಂಗಳೂರಿನ ಪುರಭವನದಲ್ಲಿ 3/6/2025ರಂದು ಒಂದು ವಿಶೇಷ ಕಾರ್ಯಕ್ರಮ ನಡೆಯುತ್ತಿತ್ತು. Golden Book of World Record ಸಾಕ್ಷಿಯಾಯಿತು. ಎಂಜಿ ಯಶವಂತ್ ಇವರು ಒಬ್ಬ ಕನ್ನಡದ ಹೆಸರಾಂತ ಯುವ ಗಾಯಕ. ಇವರು ಎಸ್ಪಿ ಬಾಲಸುಬ್ರಹ್ಮಣ್ಯ ಅವರ ಅಭಿಮಾನಿ ಎಂದೇ ಹೇಳಬಹುದು. ಅವರ ಜನ್ಮದಿನದ ಪ್ರಯುಕ್ತ 3/6/2025, 4/6/2025 ಮಂಗಳವಾರ ಬುಧವಾರದಂದು 24 ಗಂಟೆ ಸತತವಾಗಿ ನಿರಂತರವಾಗಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿದ ಹಾಡುಗಳನ್ನು ಹಾಡಿದರು. ಇದು Golden Book of World Record ಅಂತ ಹೇಳಬಹುದು. ಏಷ್ಯಾ ಮುಖ್ಯಸ್ಥ ಡಾಕ್ಟರ್ ಮನೀಶ್ ವಿಷ್ಣೋಯ್ ರವರು ಎಲ್ಲರ ಗಣ್ಯರ ಎದುರಿಗೆ ಪದಕವನ್ನು ತೊಡಿಸಿ ಶುಭ ಹಾರೈಸಿದರು. 24 ಗಂಟೆ ನಿರಂತರವಾಗಿ ಹಾಡುವುದು ಅಷ್ಟು ಸುಲಭದ ಮಾತಲ್ಲ. ಈ ಸಾಧನೆ ಮಾಡಿರುವುದಕ್ಕೆ ಹೆಮ್ಮೆಯಿದೆ ಎಂದರು. ಉಡುಪಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಶ್ರೀ ಕಿಶೋರ್ ಕುಮಾರ್, ಮಂಗಳೂರು ಎಸಿಪಿ ಗೀತಾ ಕುಲಕರ್ಣಿ, ಉದ್ಯಮಿ ವಾಲ್ಟರ್ ನಂದಳಿಕೆ, ಮೂಡಬಿದರೆಯ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಯುವರಾಜ್ ಜೈನ್, ನಿವೃತ್ತ ಎಸಿ ಪ್ರಭಾಕರ್ ಶರ್ಮಾ, ಉದ್ಯಮಿ ಪೂರ್ಣಚಂದ್ರ ಜೈನ್, ಜಿಎಸ್ ಕಾಮತ್, ಸಾಮಾಜಿಕ ಕಾರ್ಯಕರ್ತ ಪ್ರಕಾಶ್ ಮಲ್ಪೆ, ಮಂಗಳೂರು ಪಾಲಿಕೆ ಸದಸ್ಯ ಶ್ರೀ ಜಗದೀಶ್ ಶೆಟ್ಟಿ, ಯಶವಂತರವರ ತಾಯಿ ಹೇಮಾವತಿ, ಬಿದರೂರು ಶ್ರೀ ರಮೇಶ್ ಉಪಸ್ಥಿತರಿದ್ದರು. ಯಶವಂತ್ರವರು ಉಡುಪಿಯ ವಿಶ್ವಬ್ರಾಹ್ಮಣ ಸಂಸ್ಕೃತದಲ್ಲಿ ಎಂಎ ಪದವಿ ಪಡೆದರು. ಇತಿಹಾಸದಲ್ಲಿಯೂ ಎಂಎ ಪದವಿ ಪಡೆದರು. ಸಂಗೀತ ವಿದ್ವಾಂಸರಾದರು. ಎದೆ ತುಂಬಿ ಹಾಡುವೆನು ಇದರ ವಿಜೇತರಾದರು. ಸರಿಗಮಪ 20ರ ಸ್ಪರ್ಧಿಯಾಗಿದ್ದರು. ಖಾಸಗಿ ಹೈಸ್ಕೂಲಿನಲ್ಲಿ ಉಪಾಧ್ಯಾಯರಾಗಿದ್ದರು. ಎನ್ಸಿಸಿ ಕಮಾಂಡರ್ ಆಗಿದ್ದರು. ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿರುವರು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಂಟಿಕೊಂಡಿರುವ ಶನಿವಾರ ಸಂತೆಯ ಇವರ ಹುಟ್ಟಿದ ಊರು ಮುಳ್ಳೂರು. ಸಂಗೀತ ಪ್ರೇಮಿಗಳು ಸ್ವಯಂ ಪ್ರೇರಿತವಾಗಿ ಪತ್ರಿಕಾ ವರದಿಯನ್ನು ನೋಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶ್ವ ದಾಖಲೆಗೆ ಸಾಕ್ಷಿಯಾದರು. ಇವರಿಗೆ ಶುಭ ಹಾರೈಸುವವರು ಭಾಸ್ಕರ್ ಪತ್ರಿಕಾ ಬಳಗ, ತಿಪಟೂರು ಮತ್ತು ವಿಶ್ವಕರ್ಮ ಜನಸೇವಾ ಸಂಘ.